ನಮಸ್ಕಾರ. ಛಾಂದೋಗ್ಯ ಉಪನಿಷತ್ತಿನ ನಾಯಿಗಳು. ಛಾಂದೋಗ್ಯ ಉಪನಿಷತ್ತಿನ ಮೊದಲನೇ ಅಧ್ಯಾಯದ 12ನೆಯ ಖಂಡ ಅತ್ಯಂತ ಕುತೂಹಲಕರವಾಗಿ ನಮಗೆ ಕಾಣಿಸುತ್ತೆ. ಬಕದಾಲ್ಬೆ ಅಥವಾ ಕ್ಲಾವ ಮೈತ್ರೇಯ ಅಂತಕ್ಕಂಥ ಒಬ್ಬ ಋಷಿ ವೇದಾಧ್ಯಯನಕ್ಕೆ ಹೋಗ್ತಾನೆ. ಆಗ ಅವನ ಕಣ್ಣಿಗೆ ಒಂದು ಬಿಳಿಯ ನಾಯಿ ಕಾಣಿಸ್ಕೊಳ್ಳುತ್ತೆ. ಆ ನಾಯಿಯ ಸುತ್ತ ಇತರ ನಾಯಿಗಳು ಸೇರ್ಕೊಳ್ತವೆ. ಅವು ಬಿಳಿಯ ನಾಯಿಗೆ, ನೀನು ಹಾಡಿ ನಮಗೆ ಆಹಾರವನ್ನು ದೊರಕಿಸ್ಕೊಡು, ನಾವು ಬಹಳ ಹಸಿದಿದ್ದೇವೆ ಅಂತ ಕೇಳ್ಕೊಳ್ತವೆ. ಆಗ ಬಿಳಿಯ ನಾಯಿ, ನಾಳೆ ಬೆಳಿಗ್ಗೆ ಇದೇ ಜಾಗಕ್ಕೆ ಬಂದು ನನ್ನ ಕಾಣ್ರಿ ಅಂತ ಹೇಳುತ್ತೆ. ಬಕದಾಲ್ಬ್ಯ ಈ ನಾಯಿಗಳು ಏನನ್ನು ಮಾಡ್ತೇವೆ ಅನ್ನೋದನ್ನ ತಿಳಿಯೋದಕ್ಕೆ ಉತ್ಸುಕನಾಗಿ ಆ ಜಾಗದಲ್ಲಿ ಕಾಯ್ತಾ ಇರ್ತಾನೆ. ಯಜ್ಞ ನಡೆಯುವಾಗ ಋಗ್ವೇದದ ಮಂತ್ರಗಳನ್ನು ಹಾಡ್ತಕ್ಕಂಥ ಉದ್ಗಾತ್ರಗಳು ಬಹಿಷ್ಠ ವಮನ ಸ್ತೋತ್ರ ಹೇಳುವಾಗ ಕೈಗಳನ್ನು ಹಿಡಿದುಕೊಂಡು ಸುತ್ತೋ ರೀತಿಯಲ್ಲಿ ನಾಯಿಗಳು ಒಂದರ ಹಿಂದೆ ಒಂದು ಸುತ್ತವೆ. ನಂತರ ಅವು ಕುಳಿತು ಹಿಂಕಾರ ಮಾಡಿ ಹಾಡ್ತವೆ. ಓಂ ನಾವು ತಿನ್ನೋಣ, ಓಂ ನಾವು ಕುಡಿಯೋಣ, ಓಂ ದೇವತೆಗಳಾದ ವರುಣ, ಪ್ರಜಾಪತಿ, ಸವಿತೃಗಳೇ ಇಲ್ಲಿ ಆಹಾರವನ್ನು ಸಜ್ಜುಗೊಳಿಸಿ, ಓ ಅನ್ನ ದೇವತೆಯೇ ಇಲ್ಲಿ ಆಹಾರವನ್ನು ಸಜ್ಜುಗೊಳಿಸು ಸಜ್ಜುಗೊಳಿಸು ಅಂತ ಉದ್ಗೀತವನ್ನು ಹಾಡ್ತಾರೆ. ಬಹಿಷ್ಠ ವಮನ ಅಂತಕ್ಕಂಥದ್ದು ಒಂದು ಸ್ತೋತ್ರ. ಅದನ್ನ ಯಜ್ಞವೇದಿಯ ಹೊರಗಡೆ ನಿಂತು ಬೆಳಗಿನ ಹೊತ್ತು ಉಚ್ಚರಿಸ್ತಕ್ಕಂಥದ್ದು, ಹಾಡ್ತಕ್ಕಂಥದ್ದು ಒಂದು ಪದ್ಧತಿ. ಉದ್ಗೀತ ಅಂದ್ರೆ ಸಾಮವೇದವನ್ನು ಉಚ್ಚರಿಸ್ತಕ್ಕಂಥ ಒಂದು ಕ್ರಮ. ಹಿಂಕಾರ, ಪ್ರಸ್ತಾವ, ಉದ್ಗೀತ, ಪ್ರತಿಹಾರ ಮತ್ತು ನಿಧಾನ ಅಂತಕ್ಕಂಥ 5 ಭಾಗಗಳು ಈ ಉಚ್ಚಾರದಲ್ಲಿ ಸೇರ್ಕೊಂಡಿರ್ತವೆ. ಈ ಉಪನಿಷತ್ತಿನಲ್ಲಿ ನಾಯಿಗಳು ಬಂದು ವೈದಿಕ ಸಂಪ್ರದಾಯದಲ್ಲಿ ಆಡ್ತಕ್ಕಂಥದ್ದು ಬಹಳ ಸೋಜಿಗದ ಸಂಗತಿಯಾಗಿ ಕಂಡುಬರುತ್ತೆ. ಬಹಳ ವಿಚಿತ್ರವಾಗಿ ಕಾಣ್ತಕ್ಕಂಥ ಛಾಂದೋಗ್ಯ ಉಪನಿಷತ್ತಿನ ಈ ಭಾಗಕ್ಕೆ ವ್ಯಾಖ್ಯಾನ ಮಾಡಿರ್ತಕ್ಕಂಥ ಶಂಕರಾಚಾರ್ಯರು ಬಿಳಿಯ ನಾಯಿ ಒಬ್ಬ ದೇವತೆ, ಇಲ್ಲವೇ ಒಬ್ಬ ಋಷಿಯ ಪ್ರತಿರೂಪ, ಹಾಗೆಯೇ ಇತರ ನಾಯಿಗಳು ಕೂಡ ದೇವತೆಗಳ ಪ್ರತಿರೂಪ ಅಂತ ತಿಳಿಸ್ತಾರೆ. ಆದರೆ ಅವರು ದೇವತೆಗಳು ನಾಯಿಗಳ ರೂಪದಲ್ಲಿ ಏಕೆ ಕಾಣಿಸಿಕೊಂಡಿರೋದಕ್ಕೆ ಉತ್ತರವನ್ನ ಹೇಳೋದಿಲ್ಲ. ಉಪನಿಷತ್ತಿನ ಈ ನಾಯಿಗಳು ಯಾವುವು ಮತ್ತು ಏನನ್ನು ಸೂಚಿಸ್ತೇವೆ ಅನ್ನೋ ಸಮಸ್ಯೆಗೆ ಪರಿಹಾರವನ್ನ ನಾವು ಸಾಂಪ್ರದಾಯಿಕವಾದಂಥ ದೈವಭಕ್ತಿಯ ಹಿನ್ನೆಲೆಯಲ್ಲಿ ಬಿಡಿಸೋದಕ್ಕೆ ಆಗೋದಿಲ್ಲ. ಆದರೆ ವೈದಿಕ ಸಾಹಿತ್ಯವನ್ನು ನೋಡಿದಾಗ ನಮಗೆ ಅದರಲ್ಲಿ ಪ್ರಾಣಿಗಳ ಹೆಸರುಗಳನ್ನು ಉಳ್ಳಂತಹ ಹಲವಾರು ಋಷಿಗಳ ಹೆಸರುಗಳು ಹಾಗೆಯೇ ಆ ಹೆಸರುಗಳ ಕುಟುಂಬಗಳು ಕಾಣಿಸ್ಕೊಳ್ತವೆ. ಉದಾಹರಣೆಗೆ ಹೇಳೋದಾದ್ರೆ ಕೌಶಿಕ ಅಂದ್ರೆ ಕಪ್ಪೆ, ಗೌತಮ ಅಂದ್ರೆ ಎತ್ತು, ವತ್ಸ ಅಂದ್ರೆ ಹೋರಿ ಕುರು, ಶುನಕ ಅಂದ್ರೆ ನಾಯಿ, ಕಾಪೆ ಅಂದ್ರೆ ಕೋತಿ ಅಥವಾ ಮಂಗ ಮುಂತಾದ ಋಷಿಗಳ ಹೆಸರುಗಳು ನಮಗೆ ಸಿಗ್ತವೆ. ಇದನ್ನು ನಾವು ಗಮನಿಸಿದ್ರೆ ಉಪನಿಷತ್ತಿನಲ್ಲಿ ಬಂದಿರತಕ್ಕಂಥ ನಾಯಿಗಳು ಶುನಕ ಎಂದ್ರೆ ನಾಯಿ ಮೂಲ ಆಗಿರ್ತಕ್ಕಂಥ ವೈದಿಕ ಪಠಣವನ್ನ ಮಾಡ್ತಕ್ಕಂಥ ಒಂದು ಗುಂಪು ಅಂತ ಹೇಳ್ಬೋದು. ಇದಕ್ಕೆ ನಮಗೆ ಬೇರೆ ಕಡೆಯಿಂದಲೂ ಕೂಡ ಪುರಾವೆಗಳು ಸಿಗ್ತವೆ.
ಐತರೇಯ ಬ್ರಾಹ್ಮಣದಲ್ಲಿರ್ತಕ್ಕಂಥ ಹರಿಶ್ಚಂದ್ರ ಉಪಾಖ್ಯಾನದಲ್ಲಿ ಅಜೀಗರ್ತನ ಮಕ್ಕಳನ್ನ ಶುನಪುಚ್ಚ, ಶುನಲಾಂಗೂಲ ಮತ್ತು ಶುನಶ್ಯಪ ಅಂತ ಕರೆಯಲಾಗಿದೆ. ಈ ಮೂರು ಹೆಸರುಗಳ ಅರ್ಥ ನಾಯಿ ಬಾಲ ಅಂತಲೇ ಆಗುತ್ತೆ. ಆದ್ರಿಂದ ವೈದಿಕ ಕಾಲದ ಋಷಿಗಳು ತಮ್ಮನ್ನು ನಾಯಿಯ ಚಿಹ್ನೆಯ ಕುಲದಲ್ಲಿ ಹೆಮ್ಮೆಯಿಂದ ಗುರುತಿಸ್ಕೊಳ್ತಾ ಇದ್ರಂತ ನಾವು ಹೇಳ್ಬೋದು. ಆದ್ರಿಂದ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಬರ್ತಕ್ಕಂಥ ನಾಯಿಗಳು ನಿಜವಾದ ನಾಯಿಗಳು ಅಲ್ಲ, ದೇವತೆಗಳು ಅನ್ನೋದು ಸ್ಪಷ್ಟ ಆಗುತ್ತೆ. ನಾಯಿ ಅಂತಕ್ಕಂಥದ್ದು ಆದಿಮ ಜನರ ಕುಲ ಸಂಕೇತ. ಉದ್ಗೀತ ಎಂಬ ಪದದಲ್ಲಿ ಉತ್ ಅಂದ್ರೆ ಏರಿಸಿದಂಥ ಉಸಿರು, ಗೀ ಅಂದ್ರೆ ಮಾತು ಅಥವಾ ಹಾಡು, ಮತ್ತು ತಾ ಅಂದ್ರೆ ಅನ್ನ ಅಂತಕ್ಕಂಥ ಅರ್ಥ ಇದೆ ಅಂತ ಛಾಂದೋಗ್ಯ ಉಪನಿಷತ್ತು ತಿಳಿಸುತ್ತೆ. ಅಲ್ಲದೆ ಈ ಉಪನಿಷತ್ತು ಅನ್ನದ ಮೇಲೆಯೇ ಜಗತ್ತು ನಿಂತಿದೆ ಅಂತ ಹೇಳುತ್ತೆ. ಆದ್ರಿಂದ ಈ ಉಪನಿಷತ್ತಿನ ದೃಷ್ಟಿಯಲ್ಲಿ ಹಾಡೋದು ಅನ್ನಕ್ಕಾಗಿ. ಆದ್ರಿಂದ ಶುನಕ ಬುಡಕಟ್ಟಿನ ವೈದಿಕ ಋಷಿಗಳು ಆಹಾರ ಕೊಡುವಂತೆ ದೇವರನ್ನ ಬೇಡಿದ್ರು ಅಂತ ನಾವು ಅರ್ಥೈಸೋದು ಸರಿಯಾಗುತ್ತೆ. ಋಗ್ವೇದದಲ್ಲಿ ಒಂದು ಕಡೆ ಒಬ್ಬ ಋಷಿ, ನೀನು ನಮ್ಮ ಗಣದಲ್ಲಿ ಸೇರಿ ಆಹಾರವನ್ನು ಪಡೆಯಲು ನಮ್ಮೊಂದಿಗೆ ಹಾಡುಬಾ ಅಂತ ಇಂದ್ರನನ್ನ ಕರೀತಾನೆ. ಗಣ ಅಂದ್ರೆ ಒಂದು ಗುಂಪು. ಇದು ಬುಡಕಟ್ಟು ಸಮಾಜದ ಬಹುಮುಖ್ಯವಾದಂತಹ ಲಕ್ಷಣ. ವೇದದ ಕವಿಗಳು ಅಥವಾ ಋಷಿಗಳು ಗಣಗಳ ಸದಸ್ಯರಾಗಿ ಅನ್ನವನ್ನ ಬಯಸ್ತಾರೆ. ಅನ್ನ ಕೊಡುವಂತೆ ಸಾಮೂಹಿಕವಾಗಿ ಆಡ್ತಾರೆ. ಆದ್ರಿಂದ ಛಾಂದೋಗ್ಯ ಉಪನಿಷತ್ತಲ್ಲಿ ಆಡ್ತಕ್ಕಂಥ ನಾಯಿಗಳು ಶುನಕ ಅಂದ್ರೆ ನಾಯಿಯ ಕುಲ ಚಿಹ್ನೆಯನ್ನು ಹೊಂದಿರತಕ್ಕಂಥ ವೈದಿಕ ಹಾಡುಗಾರರ ಒಂದು ತಂಡ ಅಂತ ನಾವು ಹೇಳ್ಬಹುದು. ಹಾಗೆಯೇ ಉಪನಿಷತ್ತುಗಳನ್ನ ಭಾರಿ ಜ್ಞಾನದ ಮೂಲಗಳಂತ ಭಾವಿಸಿದಂಥವರಿಗೆ ವೈದಿಕ ಋಷಿಗಳನ್ನ ಪ್ರಾಣಿಗಳ ಹೆಸರನ್ನ ಬುಡಕಟ್ಟಿನಲ್ಲಿ ಗುರುತಿಸ್ತಕ್ಕಂಥದ್ದು ಬಹಳ ಮುಜುಗರದ ಸಂಗತಿಯಾಗಿ ಕಂಡು ಬರ್ತದೆ. ಇದರ ಬದಲು ನೈಜ ಸ್ಥಿತಿಯನ್ನು ಗಮನಿಸಿದಾಗ ಇದಕ್ಕೆ ನಮಗೆ ಸಹಜತೆ ದಕ್ಕೋದು ಗೊತ್ತಾಗುತ್ತೆ. ಛಾಂದೋಗ್ಯ ಉಪನಿಷತ್ತಲ್ಲಿ ಬರ್ತಕ್ಕಂಥ ನಾಯಿಗಳು ನಾಯಿ ಕುಲ ಚಿಹ್ನೆ ಹೊಂದಿರತಕ್ಕಂಥ ವೈದಿಕ ಋಷಿಗಳಂತ ನಾವು ತೀರ್ಮಾನ ಮಾಡಬಹುದು. ಋಗ್ವೇದದಲ್ಲಿ ಸುರಮ ಹೆಸರಿನ ದೇವಶುನಿ ಅಂದ್ರೆ ದೇವನಾಯಿ ಅಂತ ಪ್ರಸಿದ್ಧವಾದಂತ ಒಂದು ಹೆಣ್ಣು ನಾಯಿ ಇದೆ. ಮುಂದಿನ ವಿಡಿಯೋಗಳಲ್ಲಿ ವೇದ ಮತ್ತು ಉಪನಿಷತ್ತಲ್ಲಿರ್ತಕ್ಕಂಥ ಇಂತಹ ನಾಯಿ ಮತ್ತು ಇತರ ಪ್ರಾಣಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.